ಆತ್ಮೀಯರೇ, ಸ್ವಾಗತ ಹಾಗೂ ನಮಸ್ಕಾರ. ಇತ್ತೀಚೆಗೆ ಸುದ್ದಿಯಲ್ಲಿರುವ ಮಠಗಳನ್ನು, ಮಠಾಧಿಪತಿಗಳನ್ನು ಕುರಿತು ಈ ಒಂದು ಪ್ರಸ್ತುತಿ. ಸಾಮಾನ್ಯವಾಗಿ ಮಠಾಧಿಪತಿಗಳನ್ನು, ಸನ್ಯಾಸಿಗಳನ್ನು, ಅವರ ಹೇಳಿಕೆಗಳನ್ನು ಗಮನಿಸಿರುವವರಿಗೆ ಒಂದಂತೂ ಸ್ಪಷ್ಟವಾಗಿರುತ್ತದೆ. ಯಾವ ಮಠಾಧಿಪತಿಯು ಸನ್ಯಾಸಿಯು ಇತಿಹಾಸದ ಕಡೆಗೆ, ಅದರಲ್ಲೂ ಭಾರತ ದೇಶದ ರಕ್ತ ಸಿಕ್ತ ಇತಿಹಾಸದ ಕಡೆಗೆ ಕಣ್ಣು ಹಾಯಿಸದೆ ಮಾತನಾಡುವುದು. ಚರಿತ್ರೆ ಹೇಳುವುದೇನೆಂದರೆ, ಭಾರತ ದೇಶ ಮತ್ತು ಹಿಂದೂಗಳು ಆಕ್ರಮಣಕಾರಿ ಮತಮೊಂಡುಗಳಿಂದ ತೀರಾ ನೊಂದು ಬೆಂದಿದ್ದಾರೆ. ಈ ಚಾರಿತ್ರಿಕ ಸತ್ಯವನ್ನು ತಿಳಿಯದವರ ಸಂಖ್ಯೆ ಪ್ರಾಯಶಃ 100ಕ್ಕೆ 95 ಭಾಗ ಎಂದು ಹೇಳಬಹುದು. ತಿಳಿದವರು ಕೂಡ ಸಾಮಾನ್ಯವಾಗಿ ಹೇಳುವ ಎದೆಗಾರಿಕೆ ತೋರುವುದಿಲ್ಲ. ಇಂಥ ಉಸಿರು ಕಟ್ಟುವ ದುಸ್ಥಿತಿಯಲ್ಲಿ ಚರಿತ್ರೆಯನ್ನು ತಿಳಿದು ಮಾತನಾಡುತ್ತಿರುವವರು ತೀರಾ ವಿಶಿಷ್ಟವಾಗಿ ನಿಲ್ಲುತ್ತಾರೆ. ಅಂಥ ಅಪರೂಪದ ವ್ಯಕ್ತಿ ಕನೇರಿ ಮಠದ ಪರಮ ಪೂಜ್ಯರಾದ ಕಾಡು ಸಿದ್ದೇಶ್ವರ ಸ್ವಾಮಿಗಳು. ಮೊದಲಿಗೆ ಅವರ ಅಡಿಗಳಿಗೆ ಮುಡಿಯಿಟ್ಟು ಮಣಿದು ನಂತರ ಮಾತನಾಡಬೇಕು. ಒಳ್ಳೆ ಜರತಾರಿ ಶಾಲು ಹಾಕ್ಕೊಂಡ್ರೆ ಮಾತ್ರ ಪಂಡಿತರು ಹೇಗೆ ಆಗುವುದಿಲ್ಲವೋ ಹಾಗೆ ಕಾವಿ ತೊಟ್ಟ ಮಾತ್ರಕ್ಕೆ ಯಾರೂ ಸನ್ಯಾಸಿಗಳಾಗೋದಿಲ್ಲ. ಸನ್ಯಾಸ ಅಂದ್ರೇನು? ಸರ್ವಸಂಗ ಪರಿತ್ಯಾಗ ಅಂತ ಹೇಳ್ತಾರೆ. ಸಂಘ ಪರಿತ್ಯಾಗ ಅಂದ್ರೇನು? ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಬಿಡೋದು ಅಂತಾನೆ ಅಲ್ಲ, ಅದು ಸಾಧ್ಯವೂ ಇಲ್ಲ. ಸಂಘ ಪರಿತ್ಯಾಗ ಅಂದರೆ ಸ್ವಾರ್ಥ ಸಾಧನೆಗಾಗಿ ಮಾತ್ರ ಕೆಲಸ ಮಾಡದೆ ಪರಾರ್ಥಕ್ಕಾಗಿ, ಪರೋಪಕಾರಕ್ಕಾಗಿ, ಜನಹಿತಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಕಾರ್ಯ ಮಾಡುತ್ತಿರುವವರು ಅಂತ ಅರ್ಥ. ಸನ್ಯಾಸಿಗಳು ಅವರೇ ಸನ್ಯಾಸಿಗಳು. ಈಗ ನಮ್ಮ ಕಣ್ಣ ಮುಂದೆ ಇರುವಂತಹ ಅತ್ಯಂತ ಶ್ರೇಷ್ಠ ಉದಾಹರಣೆ ಅಂದರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾದಂತಹ ಯೋಗಿ ಆದಿತ್ಯನಾಥ ಮಹಾರಾಜ್ ಅವರು. ಬೆಳಗಾವಿ ಕೊಲ್ಲಾಪುರದ ನಡುವೆ ಇರುವ ಕನೇರಿ ಮಠದ ಸಿದ್ದೇಶ್ವರ ಸ್ವಾಮಿಗಳು ಪರಹಿತ ಕಾರ್ಯ, ಅವರು ಮಾಡುತ್ತಿರುವ ಪರಹಿತ ಕಾರ್ಯ ಅಗಾಧವಾದದ್ದು. ಗೋಸೇವೆ, ಸಾವಯವ ಕೃಷಿ, ಪಾರಂಪರಿಕ ಬೆಳೆಗಳ ಬೀಜ ಸಂರಕ್ಷಣೆ, ಶಿಕ್ಷಣ, ಭಾಷಣ, ಪ್ರಶಿಕ್ಷಣ ಶಿಬಿರಗಳು, ಪ್ರಾತ್ಯಕ್ಷಿಕೆಗಳು, 64 ವಿದ್ಯೆಗಳ ಗುರುಕುಲ, ಸಾವಿರಾರು ಜನಕ್ಕೆ ಊಟ, ನೌಕರಿ, ವೈದ್ಯಕೀಯ ಸೇವೆ, ಒಂದೇ ಎರಡೇ. ಈ ಸ್ವಾಮಿಗಳ ಕಾರ್ಯಕ್ಷಮತೆ ಅಪೂರ್ವವಾದದ್ದು. ಅವರು ತಮ್ಮ ಆಶ್ರಮದಲ್ಲಿ ಸ್ಥಿರಗೊಳಿಸಿರುವ ನಿತ್ಯ ಪ್ರದರ್ಶನಿಯನ್ನು ನೋಡಬೇಕು. ಅಚ್ಚರಿಯಿಂದ ಕಣ್ಣು ಅರಳುತ್ತದೆ, ತೃಪ್ತಿಯಿಂದ ಮನ ಬೀಗುತ್ತದೆ. ಸ್ವಾಮಿಗಳ ವಿಶಾಲ ದೃಷ್ಟಿ ಅವರ ಅನುಪಮ ಸೃಷ್ಟಿಗೆ ಸಮಾನವಾಗಿದೆ ಅಂತ ಹೇಳಬೇಕು. ಚಾಣಕ್ಯ, ಪಾಣಿನಿ ಮಹರ್ಷಿಗಳಿಂದ ಹಿಡಿದು ಚಮ್ಮಾರ ಕಮ್ಮಾರರು, ಕೃಷಿಕರು, ಹೆಂಗಸರು, ಮಕ್ಕಳು, ಕಾಯಕ ಯೋಗಿಗಳು ಎಲ್ಲ ತಮ್ಮ ತಮ್ಮ ಕಾರ್ಯಕ್ಷೇತ್ರದಲ್ಲಿ ತೊಡಗಿ ನೋಡುವವರ ಕಣ್ಣ ಮುಂದೆ ಸಾಕ್ಷಾತ್ಕರಿಸುತ್ತಾರೆ. ರಾಜಕಾರಣಿಗಳ ಪ್ರಭಾವಕ್ಕೆ ಒಳಗಾಗಿ ಕ್ಷುಲ್ಲಕವಾದಂತಹ ಹಣ, ಅಧಿಕಾರ, ಜಾತಿಗಾಗಿ ಹೋರಾಡುವ ಎಷ್ಟು ಜನ ಸನ್ಯಾಸಿಗಳನ್ನು ನಾವು ನೋಡಿಲ್ಲ. ಸಿದ್ದೇಶ್ವರ ಸ್ವಾಮಿಗಳು ಲಿಂಗಾಯತರಾಗಿದ್ದು, ಸನ್ಯಾಸಿಗಳಾಗಿದ್ದು, ನಿಜವಾದ ಸನಾತನ ಭಾರತೀಯ ಮೌಲ್ಯಗಳನ್ನು, ಪರಂಪರೆಯ ಶ್ರೇಷ್ಠ ಅಂಶಗಳನ್ನು ತಮ್ಮಲ್ಲಿ ಅಳವಡಿಸಿಕೊಂಡಿರುವಂತಹ ಅದ್ಭುತ ವ್ಯಕ್ತಿಗಳು. ನಮ್ಮಲ್ಲಿ ಎಂತೆಂಥ ಸ್ವಾಮಿಗಳು, ಮಠಗಳು ಇವೆ ಎಂದರೆ ಸನಾತನ ಧರ್ಮವನ್ನು ನಿತ್ಯ ನಿಂದಿಸಲಿಕ್ಕೆ, ಅಣಕಿಸಲಿಕ್ಕೆ, ಖಂಡಿಸಲಿಕ್ಕೆ 24 ಗಂಟೆ ಕೆಲಸ ಮಾಡುತ್ತಾರೆ. ತಮ್ಮ ಸನಾತನ ದ್ವೇಷದ ವಿಷವನ್ನು ಕಕ್ಕಲು ನಾಟಕಗಳನ್ನು ಮಾಡಿಸುತ್ತಾರೆ. ತಮ್ಮ ಮಠಗಳ ಮೂಲಕ ನಾಟಕ ಮಂಡಳಿಗಳನ್ನೇ ಸಾಕಿಕೊಂಡಿದ್ದಾರೆ. ಕನ್ನೇರಿ ಮಠದ ಪೂಜ್ಯರು ಅಲ್ಲಿಗೆ ಹೋಗಬಾರದು, ಇಲ್ಲಿಗೆ ಬರಬಾರದು ಅಂತ ನಿಷೇಧ ಪ್ರತಿಷೇಧಗಳನ್ನು ಒಡ್ಡುವ ಸರ್ಕಾರ ಮತ್ತು ಅವರ ಜೊತೆ ಕುಣಿಯುವ ಮಠಮಾನ್ಯರು ತುಂಬ ಕೆಟ್ಟ ಕೆಲಸಕ್ಕೆ ಕೈ ಹಾಕಿದ್ದಾರೆ, ಮಾಡಬಾರದನ್ನು ಮಾಡುತ್ತಿದ್ದಾರೆ ಎನ್ನದೇ ವಿಧಿ ಇಲ್ಲ. ಸಮಾಜವನ್ನು ಎಚ್ಚರಿಸುವ, ಉಪಕರಿಸುವ, ಅರಿವು ನೀಡುತ್ತಿರುವವರಿಗೆ ನಿಷೇಧ. ಅದೇ ಸಮಾಜದಲ್ಲಿ ಭೇದ ಭಾವವನ್ನು ಬಿತ್ತಿ ಸಮಾಜವನ್ನು ಒಡೆಯುತ್ತಿರುವವರಿಗೆ ಸ್ವಾಗತ. ಆಹಾ, ಎಂಥ ವಿಪರ್ಯಾಸ ನೋಡಿ. ಲಿಂಗಾಯತರು ಇಸ್ಲಾಂ ಮತ ಒಂದೇ ಎಂದು ಹೇಳುವವರಿಗೆ ಕಿಂಚಿತ್ತಾದರೂ ಇತಿಹಾಸ ಪ್ರಜ್ಞೆ ಇದೆಯೇ? ಖಂಡಿತ ಇಲ್ಲ. ನಾನು ನೋಡಿದ ಮಟ್ಟಿಗೆ ಹೇಳುವುದಾದರೆ ಕನ್ನೇರಿ ಮಠದವರೊಬ್ಬರಿಗೆ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರರು ಏನು ಹೇಳಿದರು ತಮ್ಮ ಥಾಟ್ಸ್ ಆನ್ ಪಾಕಿಸ್ತಾನ್ ಪುಸ್ತಕದಲ್ಲಿ ಅಂತ ಗೊತ್ತಿದೆ. ಅದನ್ನು ಓದಿ ಈ ಪೂಜ್ಯರು ಮಾತನಾಡುತ್ತಿದ್ದಾರೆ, ಅರಿತು ಮಾತನಾಡುತ್ತಿದ್ದಾರೆ. ಅಂಬೇಡ್ಕರ್ ಅವರು ಮುಸಲ್ಮಾನರ ಮನಸ್ಥಿತಿಯನ್ನು, ಅವರಿಗೆ ಹಿಂದೂಗಳ ಮೇಲೆ ಇರುವಂತಹ ಭೇದ ಭಾವವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ತಮ್ಮ ಪುಸ್ತಕದಲ್ಲಿ. ಲಿಂಗಾಯತರು ಮುಸಲ್ಮಾನರು ಒಂದೇ, ಲಿಂಗಾಯತ ಮತದಂತೆಯೇ ಇಸ್ಲಾಂ ಮತವೂ ಕೂಡ ಏನೂ ಭೇದ ಭಾವ ಇಲ್ಲ ಅಂತ ಹೇಳ್ತಾ ಇರುವಂಥವ್ರಿಗೆ ನಿಜವಾಗಲೂ ಇತಿಹಾಸ ಪ್ರಜ್ಞೆ ಇದೆಯಾ ಅಂತ ಪ್ರಶ್ನೆ ಮಾಡಬೇಕಾಗತ್ತೆ. 1300 ವರ್ಷಗಳಿಂದ ಇಸ್ಲಾಮಿನ ಕತ್ತಿ ಜಗತ್ತಿನ ಮೇಲೆ ಬೀಸುತ್ತಲೇ ಇದೆ. ಲಿಂಗಾಯತರು ಹಾಗೆ ಹೋಗಿ ಎಲ್ಲರ ಮೇಲೆ ಕತ್ತಿ ಬೀಸಿ ನರಮೇಧ ಮಾಡಿದಾರ? ಬೇಕಾದರೆ ಪುಸ್ತಕವನ್ನು ಓದಿ, ಅನ್ವರ್ ಶೇಖ್ ಅವರ the sword of Islam ಅನ್ನೋದನ್ನು ಓದಿದ್ರೆ ನಿಮಗೆ ಗೊತ್ತಾಗುತ್ತೆ ಇಸ್ಲಾಂ ಏನು ಅಂತ. ಸುಮ್ಮನೆ ಏನು ತಿಳ್ಕೊಳ್ದೆ ಮಾತಾಡಬಾರ್ದು. Will Durant ಅವರು ಹೇಳ್ತಾರೆ, the Mohammedan conquest of India is the bloodiest story in history, a discouraging tale ಅಂತ. ಹಾಗೆ ಲಿಂಗಾಯತರು ಈ ರೀತಿ ಜನನಾಶ ಮಾಡಿದಾರ? ಎಲ್ಲಾದರೂ ಹೋಗಿ ಯಾರನ್ನಾದರೂ ಹೊಡೆದಿದ್ದಾರ? ತಿಳಿದು ಮಾತಾಡಬೇಕಲ್ವ? ಈ ಇಸ್ಲಾಂ ಮತ್ತು ಲಿಂಗಾಯತ ಒಂದೇ ಅನ್ನೋದು ತೀರಾ ಅಪಾಯಕರವಾದಂತಹ ಮಾತುಗಳು. ಇದರ ಬಗ್ಗೆ ನಾನು ಇನ್ನೊಂದು ಪೂರ್ಣ ಸಂಚಿಕೆಯನ್ನೇ ಮಾಡ್ತಾ ಇದ್ದೇನೆ. ನಮಸ್ಕಾರ.